ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಇತಿಹಾಸದಲ್ಲಿ ಬರುವಂತ ಪ್ರಮುಖವಾದಂಥ ಒಂದು ಟಾಪಿಕ್ ಯಾವ್ದಾಗಿದೆ ಅಂದ್ರೆ ಮಹಾಜನಪದಗಳು. ನೋಡಿ, ಇದರ ಮೇಲೆ ಹಲವಾರು ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ನ ಕೇಳಿದ್ದಾರೆ. ಅದೇ ರೀತಿ ಇತ್ತೀಚೆಗೆ ನಡೆದಂತ KAS 2024 prelims exam ಅಲ್ಲೂ ಸಹ ಈ ಒಂದು ಟಾಪಿಕ್ ನ ಮೇಲೆ ಕ್ವಶನ್ಸ್ ನ ಕೇಳಿದ್ದಾರೆ. ಅದನ್ನ ಯಾವ ರೀತಿ ಕೇಳಿದ್ದಾರೆ ಅಂದ್ರೆ, ಮಹಾಜನಪದಗಳು ಕೊಟ್ಟು ಅದರ ಒಂದು ರಾಜಧಾನಿಯನ್ನು ಮ್ಯಾಚ್ ಮಾಡಿ ಅಥವಾ ಹೊಂದಿಸಿ ಅಂತ ಏನ್ ಮಾಡಿದ್ದಾರೆ ಅಂದ್ರೆ ಕ್ವಶನ್ಸ್ ನ ಕೇಳಿದ್ದಾರೆ. ಅಂದ್ರೆ ಚೇದಿಯ ರಾಜಧಾನಿ ಯಾವುದು, ಮತ್ಸ್ಯದ ರಾಜಧಾನಿ ಯಾವುದು, ಅದೇ ರೀತಿ ಕಾಂಬೋಜದ ರಾಜಧಾನಿ ಯಾವುದು, ಅದೇ ರೀತಿ ಅಸ್ಮಕದ ರಾಜಧಾನಿ ಯಾವುದು, ಇದನ್ನ ಮ್ಯಾಚ್ ಮಾಡಿ ಅಂತ ಕ್ವಶನ್ಸ್ ನ ಕೇಳಿದ್ದಾರೆ. ಸೊ ಹಾಗಾಗಿ ಇನ್ನೇನು KAS ರೀ ಎಕ್ಸಾಮ್ ನಡೆಯುತ್ತೆ. ಸೊ ಅದಕ್ಕೆ ಇದನ್ನು ಸಹ ಏನಾಗುತ್ತೆ ಅಂದ್ರೆ ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋದಲ್ಲಿ ನಾವು ಬರುವಂತ ಪ್ರಮುಖವಾದ ಮಹಾಜನಪದಗಳು, ಅದೇ ರೀತಿ ಅದರ ಒಂದು ರಾಜಧಾನಿಯ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಮಹಾಜನಪದಗಳು. ನೋಡಿ, ಈ ಒಂದು ಮಹಾಜನಪದಗಳು ಎಷ್ಟನೇ ಶತಮಾನದಲ್ಲಿ ರಚನೆ ಆಗ್ತವಂದ್ರೆ 6ನೇ ಶತಮಾನದಲ್ಲಿ ಇವು ಕಂಡು ಬರ್ತವೆ. ಅದೇ ರೀತಿ ಯಾವ ನದಿ ಬಯಲಿನಲ್ಲಿ ಏಳಿಗೆ ಬಂದು ಅಂತ ನಾವಿಲ್ಲಿ ನೋಡಿದ್ರೆ ಗಂಗಾ ನದಿ ಬಯಲಿನಲ್ಲಿ ಏನಾಗ್ತವಂದ್ರೆ ಈ ಮಹಾಜನಪದಗಳು ರಚನೆ ಆಗ್ತವೆ ಅಥವಾ ಏಳಿಗೆಗೆ ಬರ್ತವೆ. ಅದೇ ರೀತಿ ಎಷ್ಟು ಮಹಾಜನಪದಗಳು ಇದಾವಂದ್ರೆ 16 ಮಹಾಜನಪದಗಳು ಇರ್ತವೆ. ಅದೇ ರೀತಿ ಈ ಒಂದು ಮಹಾಜನಪದಗಳ ಬಗ್ಗೆ ಯಾವ ಗ್ರಂಥದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಅಂದ್ರೆ ಬೌದ್ಧರ ಗ್ರಂಥವಾದಂತ ಅಂಗುತ್ತರ ನಿಕಾಯದಲ್ಲಿ ಈ ಒಂದು ಮಹಾಜನಪದಗಳ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಹಾಗಾದ್ರೆ ಮಹಾಜನಪದಗಳು ಅಂದ್ರೆ ಏನು ಅಂತ ನಾವಿಲ್ಲಿ ನೋಡಿದ್ರೆ, ಒಂದು ಪಂಗಡವು ಒಂದು ನಿರ್ದಿಷ್ಟ ಭೌಗೋಳಿಕ ಪ್ರದೇಶದಲ್ಲಿ ನೆಲೆಗೊಂಡು ಆ ಪ್ರದೇಶದೊಂದಿಗೆ ರಾಜಕೀಯ ಅನ್ಯೋನ್ಯತೆ ಹೊಂದಿ ರಾಜಪ್ರಭುತ್ವ ಹೊಂದಿದ ಸಣ್ಣ ರಾಜ್ಯಗಳನ್ನು ಏನಂತ ಕರೀತಾರೆ ಅಂದ್ರೆ ಜನಪದಗಳು ಅಂತ ಕರೀತಾರೆ. ಹಾಗಾದ್ರೆ ಪ್ರಮುಖವಾಗಿ 16 ಮಹಾಜನಪದಗಳು ಕಂಡು ಬರ್ತವೆ. ಅದರಲ್ಲಿ ನಾವಿಲ್ಲಿ ಮೊದಲನೇ ಒಂದು ಜನಪದ ನೋಡೋದಾದ್ರೆ ನಾವಿಲ್ಲಿ ಕಾಶಿ. ನೋಡಿ, ಕಾಶಿಯ ರಾಜಧಾನಿ ಬಂದು ಯಾವ್ದಾಗಿರ್ತದೆ ಅಂದ್ರೆ ಬನಾರಸ್ ಕಾಶಿಯ ರಾಜಧಾನಿ ಆಗಿರ್ತದೆ. ಅದೇ ರೀತಿ ಈ ಒಂದು ಕಾಶಿ ಮಹಾಜನಪದದ ಸ್ಥಾಪಕ ಯಾರಾಗಿರ್ತಾರೆ ಅಂದ್ರೆ ಮನೋಜ್ ಆಗಿರ್ತಾರೆ. ಸೊ ಈ ಒಂದು 16 ಮಹಾಜನಪದಗಳಲ್ಲಿ ಅತ್ಯಂತ ಹಳೆಯದಾದಂತ ಅತ್ಯಂತ ಪ್ರಾಚೀನವಾದಂತ ಜನಪದ ಯಾವ್ದಾಗಿದೆ ಅಂದ್ರೆ ಕಾಶಿ ಜನಪದ ಆಗಿದೆ. ಅದೇ ರೀತಿ ಎರಡನೇ ಒಂದು ಜನಪದ ಯಾವ್ದಾಗಿರ್ತದಂದ್ರೆ ಕೋಸಲ. ಕೋಸಲದ ರಾಜಧಾನಿ ಬಂದು ಅಯೋಧ್ಯೆ ಆಗಿರ್ತದೆ. ವೆರಿ ಇಂಪಾರ್ಟೆಂಟ್ ಇದು, ಹಲವಾರು ಎಕ್ಸಾಮ್ ಅಲ್ಲಿ ಕೇಳ್ತಿರ್ತಾರೆ. ಅದೇ ರೀತಿ ಮುಂದಿನ ಒಂದು ಮಹಾಜನಪದ ಅಂಗ. ಅಂಗ ಮಹಾಜನಪದದ ಒಂದು ರಾಜಧಾನಿ ಬಂದು ಯಾವ್ದಾಗಿರ್ತದೆ ಅಂದ್ರೆ ಚಂಪಾ ಆಗಿರ್ತದೆ. ನೋಡಿ, ಮುಂದಿನ ಒಂದು ಮಹಾಜನಪದ ಮಗಧ. ಇದರ ಒಂದು ರಾಜಧಾನಿ ರಾಜಗೃಹ. ರಾಜಗೃಹವನ್ನು ಮತ್ತೊಂದು ಹೆಸರಿನಿಂದ ಕರಿತಾ ಇರ್ತಾರೆ, ಗಿರಿರೋಜ ಆಗಿರ್ತದೆ. ಇದು ಮೊದಲ ಒಂದು ರಾಜಧಾನಿ ಆಗಿರ್ತದೆ ಮಗಧ ಒಂದು ಮಹಾಜನಪದದು. ನಂತರದ ಇವರ ಒಂದು ರಾಜಧಾನಿ ಬಂದು ಪಾಟಲಿಪುತ್ರ ಆಗಿರ್ತದೆ. ಈ ಒಂದು ಮಗಧ ಮಹಾಜನಪದದ ಸ್ಥಾಪಕ ಯಾರಾಗಿರ್ತಾನೆ ಅಂದ್ರೆ ಜರಾಸಂಧ ಆಗಿರ್ತಾನೆ.
ಈ ಒಂದು ಮಗಧ ಒಂದು ಮಹಾಜನಪದದಲ್ಲಿ ಕಂಡುಬರುವಂತ ಪ್ರಮುಖವಾದಂಥ ರಾಜರುಗಳು ಯಾರಾಗಿರ್ತಾರೆ ಅಂದ್ರೆ ಅಜಾತಶತ್ರು, ಅದೇ ರೀತಿ ಬಿಂಬಸಾರ ಆಗಿರ್ತಾರೆ, ಬಿಂಬಿಸಾರ ಆಗಿರ್ತಾರೆ. ಇನ್ನೊಂದು ಬಹಳ ಪ್ರಮುಖವಾದದ್ದು ಏನಾಗಿರ್ತದೆ ಅಂದ್ರೆ ಮಗಧ ಸಾಮ್ರಾಜ್ಯವು ಅತ್ಯಂತ ದೊಡ್ಡದಾದಂತ ಒಂದು ಮಹಾಜನಪದ ಆಗಿರ್ತದೆ. ನಂತರ ವಜ್ಜಿ, ಇದರ ಒಂದು ರಾಜಧಾನಿ ವೈಶಾಲಿ ಆಗಿರ್ತದೆ. ನಂತರ ಮಲ್ಲ, ಇದರ ಒಂದು ರಾಜಧಾನಿ ಪಾವ ಆಗಿರ್ತದೆ. ನಂತರ ಚೇದಿ ಮಹಾಜನಪದ, ಇದರ ಒಂದು ರಾಜಧಾನಿ ಸುಕ್ತಿಮತಿ ಆಗಿರ್ತದೆ. ನಂತರ ಎಂಟನೇ ಒಂದು ಮಹಾಜನಪದ ವತ್ಸ್ಯ, ಇದರ ರಾಜಧಾನಿ ಕೌಶಂಬಿ ಆಗಿರ್ತದೆ. ನಂತರ ಕುರು ಮಹಾಜನಪದ, ಇದರ ರಾಜಧಾನಿ ಇಂದ್ರಪ್ರಸ್ಥ ಆಗಿರ್ತದೆ. ನಂತರ 10ನೆಯ ಮಹಾಜನಪದ ಪಾಂಚಾಲ, ಇದರ ರಾಜಧಾನಿ ಕಾಂಪಿಲ್ಯ ಆಗಿರ್ತದೆ. ಅದೇ ರೀತಿ 11ನೇ ಮಹಾಜನಪದ ಮತ್ಸ್ಯ, ಇದರ ರಾಜಧಾನಿ ವಿರಾಟ. ಸೊ ಇದನ್ನ KAS 2024 exam ಅಲ್ಲಿ ಕೇಳಿದ್ದಾರೆ. ನಂತರ ಶೂರಸೇನ, ಇದರ ರಾಜಧಾನಿ ಮಥುರಾ. ನಂತರ ಅಸ್ಮಾಕ, ಇದನ್ನು ಸಹ KAS 2024 prelims exam ಅಲ್ಲಿ ಕೇಳಿದ್ದಾರೆ. ಅಸ್ಮಾಕದ ರಾಜಧಾನಿ ಪೋತಾಲಿ ಆಗಿರುತ್ತದೆ. ನಂತರ 14ನೇದು ಅವಂತಿ, ಇದರ ಒಂದು ರಾಜಧಾನಿ ಉಜ್ಜಯಿನಿ ಆಗಿರ್ತದೆ. ನಂತರ 15ನೆಯ ಮಹಾಜನಪದ ಗಾಂಧಾರ, ಇದರ ರಾಜಧಾನಿ ತಕ್ಷಶಿಲಾ ಆಗಿರ್ತದೆ. ನಂತರ ಕೊನೆಯ ಒಂದು ಮಹಾಜನಪದ ಕಾಂಬೋಜ, ಇದರ ರಾಜಧಾನಿ ಬಂದು ರಾಜಪುರ ಆಗಿರ್ತದೆ. ನೋಡಿ ಸ್ನೇಹಿತರೆ, KAS ಏನ್ ಮಾಡ್ತಿದ್ದಾರೆ ಅಂದ್ರೆ ರೀ ಎಕ್ಸಾಮ್ನ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಪ್ರತಿದಿನ ನಾವು ಪ್ರಮುಖವಾದಂಥ ಟಾಪಿಕ್ನ ಮೇಲೆ ವಿಡಿಯೋ ಮಾಡ್ತೀವಿ. ಅದೇ ರೀತಿ ಏನ್ ಮಾಡಿ ಅಂದ್ರೆ ನೀವು ಹೆಚ್ಚು ಹೆಚ್ಚು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ.